ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ.
ಸಮಾಜ ಸೇವೆ ಎನ್ನುವುದು ಬರೀ ಹಣದಿಂದ ಮಾಡುವಂಥದ್ದಲ್ಲ, ಶ್ರಮದಿಂದಲೂ ಮಾಡಬಹುದು ಎನ್ನುವುದನ್ನು ಸಾಬೀತುಪಡಿಸಿದ್ದಾರೆ ಬಾರ್ಕೂರಿನ ರೈಲ್ವೆ ನಿಲ್ದಾಣದ ಸಮೀಪದ ರಿಕ್ಷಾ ಚಾಲಕರು. ಅದೇನಪ್ಪ, ಬನ್ನಿ ನೋಡೋಣ. ಬಾರ್ಕೂರು ಧರ್ಮಶಾಲೆ ಶ್ರೀ ಮಾಸ್ತಿ ಅಮ್ಮನವರ ದೇವಸ್ಥಾನ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಬಾರ್ಕೂರು ರೈಲ್ವೆ ನಿಲ್ದಾಣದ ರಿಕ್ಷಾ ಚಾಲಕರು ಮತ್ತು ಮಾಲಕರು ಸೇರಿ ದೇವಸ್ಥಾನದ ಸುತ್ತಮುತ್ತ ಸ್ವಚ್ಛತೆಯನ್ನು ಮಾಡಿರ್ತಾರೆ. ಸ್ವಚ್ಛತೆಯ ಕಾರ್ಯದಲ್ಲಿ ಪಾಲ್ಗೊಂಡ ಸರ್ವರಿಗೂ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಅನಂತ ಪದ್ಮನಾಭ ಭಟ್ ಧನ್ಯವಾದ ಸಮರ್ಪಿಸಿರುತ್ತಾರೆ. ಬಾರ್ಕೂರು ದೇವಾಲಯಗಳ ನಾಡು. ದೇವಾಲಯಗಳ ಆವರಣಗಳನ್ನು ಸ್ವಚ್ಛವಾಗಿ ಇರಿಸುವುದೇ ಒಂದು ದೊಡ್ಡ ಸಾಹಸ. ಈ ಬಾರಿಯಂತೂ ಅಧಿಕ ಪ್ರಮಾಣದ ಮಳೆಯ ಕಾರಣ ದೇವಾಲಯದ ಆವರಣಗಳಲ್ಲಿ ಹುಲ್ಲು ಮತ್ತು ಗಿಡಗಳು ಬೆಳೆದು ಭಕ್ತಾಭಿಮಾನಿಗಳು ದೇವಾಲಯದ ಆವರಣದಲ್ಲಿ ತಿರುಗಾಡಲು ಬಹಳ ಕಷ್ಟವಾಗ್ತಿತ್ತು. ದೇವಾಲಯದ ಪಕ್ಕ ರೈಲ್ವೆ ನಿಲ್ದಾಣದ ರಿಕ್ಷಾ ಚಾಲಕರು ಒಂದು ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅವರ ಈ ಕೆಲಸಕ್ಕೆ ನಮ್ಮ ಚಾನೆಲ್ ಪರವಾಗಿ ಅಭಿನಂದನೆಯನ್ನು ತಿಳಿಸ್ತೇವೆ. ಭಾನುವಾರದ ರಜಾ ದಿನವನ್ನು ದೇವರ ಸೇವೆಯಲ್ಲಿ ಅವರು ಕಳೆದಿದ್ದಾರೆ. ಇದು ಸುಲಭದ ಮಾತಲ್ಲ. ಬಹಳಷ್ಟು ಗಿಡಗಂಟೆಗಳು ಬೆಳೆದಾಗ ಅದನ್ನು ಸ್ವಚ್ಛ ಮಾಡಲಿಕ್ಕೆ ಬಹಳಷ್ಟು ಸಮಯ ತಗುಲ್ತದೆ. ಆ ಸಮಯವನ್ನು ಅವರು ದೇವರ ಸೇವೆಗಾಗಿ ಮೀಸಲಿಟ್ಟಿದ್ದಾರೆ. ಈ ಸೇವೆಯಲ್ಲಿ ಪಾಲ್ಗೊಂಡ ಎಲ್ಲ ರಿಕ್ಷಾ ಚಾಲಕರಿಗೆ ನಮ್ಮ ಚಾನೆಲ್ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತೇವೆ.
ಇದಾಗಿತ್ತು ಇಂದಿನ newstime. ನಾಳಿನ ನ್ಯೂಸ್ ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ newstime. ಧನ್ಯವಾದಗಳು.